ಅದನ್ನ ನಿಲ್ಸ್ಬಿಟ್ಟಿರ, ಅದನ್ನು ಕೊಡ್ರಿ 4,000 ರೂಪಾಯಿ. ನಮ್ಮ ಸರ್ಕಾರ ಇದ್ದಾಗ ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿ 6,000, ನಮ್ಮ ರಾಜ್ಯ ಸರ್ಕಾರ ಇದ್ದಾಗ 4,000 ಕೊಡ್ತಿದ್ವಿ. ದಯವಿಟ್ಟು ಆ ರೈತರಿಗೆ ಅಷ್ಟೇ ಒಂದು ದೊಡ್ಡ ಅನುಕೂಲ ಆಗ್ತದೆ ಆ 4,000 ರೂಪಾಯಿ.
ಆಯ್ತು, ಕೂತ್ಕೊಳ್ಳಿ, ಅದನ್ನು ಹೇಳೋಣ, ಕೂತ್ಕೊಳ್ಳಿ. ಇವು ಸುಮಾರು 39,000 ಕೋಟಿ ಗ್ಯಾರಂಟಿಗಳು ಕೊಟ್ಟಿದೀವಲ್ಲ, ಅದನ್ನ ಬೇಕು ಅಂತೀರೋ ಬೇಡ ಅಂತೀರೋ? ಅಲ್ಲ, 39,000 ಕೋಟಿ ಗ್ಯಾರಂಟಿಗಳಿಗೆ ಖರ್ಚು ಮಾಡ್ತಾ ಇದೀವಲ್ಲ ಈ ವರ್ಷ, ಅದನ್ನು ಸ್ವಾಗತ ಮಾಡ್ತೀರೋ ಇಲ್ವೋ?
ಅದು ಪೂರ್ತಿ ಇಂಪ್ಲಿಮೆಂಟ್ ಆಗಿದೆ. ಎಲ್ಲಿ ಇಂಪ್ಲಿಮೆಂಟ್ ಆಗೈತೆ? ನಿರುದ್ಯೋಗಿ ಯುವಕರಿಗೆ ಎಲ್ಲಿ ಕೊಡ್ಲಾಕತ್ತೀರಿ? ಲಕ್ಷ್ಮಿ, ಭಾಗ್ಯಲಕ್ಷ್ಮಿ,
ಸ್ವಲ್ಪ ನಾವು ಜನವರಿ ಕೊಡ್ತೀವಿ ಅಂತ ಹೇಳಿದ್ದು ಕೇಳಪ್ಪ ಇಲ್ಲಿ.
ಭಾಗ್ಯಲಕ್ಷ್ಮಿ ದುರ್ಭಾಗ್ಯಲಕ್ಷ್ಮಿ ಆಗೈತಿ.
ನೀವು ಇಲ್ಲ, you are a senior member,
ಸುಮಾರು 5.5 ಲಕ್ಷ ಮಹಿಳೆಯರಿಗೆ ರೊಕ್ಕನೇ ಜಮಾ ಆಗಿಲ್ಲ.
you are a senior member. ಸುಳ್ಳು ಯಾಕೆ ಹೇಳ್ತೀರಿ?
ಹೌದು, ಕರೆಕ್ಟ್. ಏನ್ ನೋಡುದು ನೋಡ್ರಿ, ನಾವು
Is it not a fact that ನಾವು 170 ರೂಪಾಯಿ ಕೊಡ್ತಾ ಇಲ್ಲ 5 ಕೆಜಿಗೆ?
ಅಂದ್ರೆ ರೈತರಿಗೆ ಕೊಡುವಂಥದ್ದು
Is it not a fact that ಬಸ್ಗಳಲ್ಲಿ ಫ್ರೀಯಾಗಿ ಕರ್ಕೊಂಡು ಹೋಗ್ತಾ ಇಲ್ಲ ಮಹಿಳೆಯರಿಗೆ?
ಅಲ್ರೇ ಮುಖ್ಯಮಂತ್ರಿಗಳ, ರೈತರಿಗೆ ಬರೀ 2,000 ಭಿಕ್ಷಾ ಕೊಟ್ಟಂಗೆ ಕೊಡ್ತಾ ಇದ್ದೀರಿ.
Is it not a fact that Srinivas 200 ಯೂನಿಟ್ ವರೆಗೆ ಫ್ರೀಯಾಗಿ ಕೊಡ್ತಾ ಇಲ್ಲ? Is it not a fact?
ಅಲ್ಲ, ರೈತರಿಗೆ ಭಿಕ್ಷಾ ಕೊಟ್ಟಂಗ ಬರಗಾಲ ಬರ ಇದ್ರಾಗ ಬರೀ 2,000 ರೂಪಾಯಿ ಭಿಕ್ಷಾ ಕೊಟ್ಟಂಗೆ ಕೊಡ್ತಾ ಇದ್ದೀರಿ.
ಏನ ಹೇಳಕ್ ಹೋಗ್ತಿರಲ್ಲ ಅವ್ರು ಹೇಳ್ರಿ.
ನೀವು ಬರೇ ಕೇಂದ್ರ ಸರ್ಕಾರ ಅದೇ ಕತ್ತಿ ಹೇಳ್ರಿ. ನಿಮ್ಮ ಸಂಪನ್ಮೂಲ ನೀವು ಮಾಡಿದಂತ ಗ್ಯಾರಂಟಿಗಳಿಗೆ ನಿಮ್ಮ ಆರ್ಥಿಕ ವ್ಯವಸ್ಥೆ ಮಾಡ್ಕೊಂಡು ಮಾಡ್ಬೇಕು. ಸೋಮ ಇಲೆಕ್ಷನ್ದಾಗ ಹೊಡೆದೇ ಹೊಡೆದ್ರೆ ಹೊಡೆದೇ ಹೊಡೆದ್ರೆ
ಯಾಕೆ ನೀವು ಯಾಕೆ ಕೃಷಿ ಭಾಗ್ಯ ಯಾಕೆ ನಿಲ್ಸಿದ್ರಿ? ಕೃಷಿ ಭಾಗ್ಯ ಯಾಕೆ ನಿಲ್ಸಿದ್ರಿ? ಕೃಷಿ ಭಾಗ್ಯ ಯಾಕೆ ನಿಲ್ಸಿದ್ರಿ?
ಯಾವ್ದಾದ್ರು 4,000 ರೂಪಾಯಿ ಯಾಕೆ ನಿಲ್ಸಿದ್ರೆ ಅದನ್ನ ನೀವು ಹೇಳ್ರಿ.
ಕೂತ್ಕೊಳ್ಳಿ, ಬಜೆಟ್ ಮಂಡಿಸುವಾಗ ಅವೆಲ್ಲ ಮಾತಾಡಿ.
ಮುಖ್ಯಮಂತ್ರಿಗಳೇ, 4,000 ಕೊಡುವಂತ ಕೊಟ್ಟು ನಾವು ವಿನಂತಿ ಮಾಡ್ಕೋತೀವಿ ನಿಮಗೆ.
ಮಾನ್ಯ ಅಧ್ಯಕ್ಷರೇ, ಇವರು ಕೃಷಿ ಭಾಗ್ಯ ನಿಲ್ಲಿಸ್ಬಿಟ್ಟಿದ್ರು, ಅದನ್ನ ಮತ್ತೆ ಪ್ರಾರಂಭ ಮಾಡೋದು, ಅದಕ್ಕೋಸ್ಕರ 100 ಕೋಟಿ ರೂಪಾಯಿನ ಕೊಟ್ಟಿರ್ತಕ್ಕಂಥದ್ದು. ಸೊ ಇದು ಪೂರಕ ಅಂದಾಜುಗಳಲ್ಲಿ ತಗೊಬಂದಿದ್ದೀವಿ.
ಅವರೇ, ಮಾಹಿತಿ ಇಟ್ಕೊಂಡು ಮಾತಾಡಿ ದಯವಿಟ್ಟು.
ಆಯ್ತು, ಕೂತ್ಕೊಳ್ಳಪ್ಪ.
ಏನು ಗೊತ್ತಿಲ್ಲದೇನೆ ಮಾತಾಡಿದ್ರೆ ಸರಿ ಹೋಗೋದಿಲ್ಲ.
ಏನ್ ಸರಿ ಹೋಗುದು?
ಆಮೇಲೆ
ಮಾಹಿತಿ ಇಟ್ಕೊಂಡು ಮಾತಾಡಿ.
ರಾಷ್ಟ್ರೀಯ
ಸುಮ್ಮನೆ ಗಾಳಿಯಲ್ಲಿ
ಮಾಹಿತಿ ಇಲ್ಲದೆ ಮಾತಾಡ್ತೀನಿ,
ಗ್ರಾಮೀಣ ಯೋಜನೆ
ಮಾತಾಡ್ಬಿಟ್ರೆ
ಮಾಹಿತಿ ಇಟ್ಕೊಂಡೆ ಮಾತಾಡ್ತೀನಿ,
ಜೀವನೋಪಾಯ ಯೋಜನೆ ಅಡಿಯಲ್ಲಿ
ನಿಮ್ಮ ಮಾಹಿತಿ ತಪ್ಪು ಮಾಹಿತಿ.
ಏನು ತಪ್ಪು ಮಾಹಿತಿ ಇಲ್ಲ.
74 ಕೋಟಿ.
1 ಕೋಟಿ
ನಾ ಎಲ್ಲ
ಎಲ್ಲಿ ಹೋಗಿದೆ?
ಕುಟುಂಬಗಳಿಗೆ ಭಾಗ್ಯಲಕ್ಷ್ಮಿ ಹೋಗ್ತಾ ಉಂಟು.
ಯೋಜನೆಗಳನ್ನ ಕೂಡ ವಿವರಣೆ ಮಾಡಕ್ ಹೋಗೋದಿಲ್ಲ.
ನಿರುದ್ಯೋಗಿ ಯುವಕರಿಗೆ ಕೊಡ್ತೇನೆ ಅಂದ್ರೆ ಈ ಜೂನ್ವರೆಗೆ ಹೋಯ್ತು.
74 ಕೋಟಿ ಅದಕ್ಕಿಂತ ಮೇಲೆ ಇರ್ತಕ್ಕಂಥ ಯೋಜನೆಗಳನ್ನು ಮಾತ್ರ ಹೇಳಿದ್ದೀನಿ ನಾನು. ರಾಯರೆಡ್ಡಿ ಅವರು ಹೇಳಿದದ್ದು, ಶಿವಲಿಂಗೇಗೌಡ ಹೇಳದನ್ನೆಲ್ಲ ಪ್ರಸ್ತಾಪ ಮಾಡಕ್ ಹೋಗೋದಿಲ್ಲ. ರಾಯರೆಡ್ಡಿ ಅವರೇ, ನಿಮಗೆ ಆರ್ಥಿಕ ವಿಚಾರಗಳ ಬಗ್ಗೆ ಸಾಕಷ್ಟು ಜ್ಞಾನ ಇದೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. 14ನೇ ಹಣಕಾಸಿನ ನಿಮಗ್ ಗೊತ್ತಿಲ್ಲ ಅಂತ ಹೇಳಿದ್ರಲ್ಲ, ನೀವೇ ಅಡ್ಮಿಟ್ ಮಾಡ್ಕೊಂಡಿದ್ದೀರಿ, ಕೂತ್ಕೊಳ್ಳಿ. ಅವ್ರಿಗೇನು ಗೊತ್ತಿಲ್ಲ ಅಂತ ಹೇಳಿದ್ಬಿಟ್ಮೇಲೆ ಪುನಃ ಯಾಕೆ ಹೇಳ್ತಾ ಇದ್ದೀರಿ? ಅವ್ರಿಗೇನು ಗೊತ್ತಿಲ್ಲ ಅಂತ ಹೇಳಿದ್ರು.
ಸಂಗಮೇಶ್.
ಆರ್ಥಿಕ ವಿಚಾರಗಳ ಬಗ್ಗೆ ಜ್ಞಾನ ಇರ್ತಕ್ಕಂಥ ಅವರು ಒಬ್ರು, ರಾಯರೆಡ್ಡಿ ಅವರು ಕೂಡ ಒಬ್ರು, ಶಿವಲಿಂಗೇಗೌಡರು ಕೂಡ ಒಬ್ರು, ಅವರಿಬ್ರು ಕೂಡ ಮಾತಾಡಿದ್ದಾರೆ.
ಏನಾರು ಮಾತಾಡಕ್ ಹೋಗಿ ಸುಮ್ಮನೆ ಮೈ ಮ್ಯಾಗ ಹಾಕೋದೈತೆ ಏನ್ರಿ ದಿನೇಶ್ ಗುಂಡೂರಾವ್ರೆ?
ಅವ್ರು ಹೇಳಿದಂತ ವಿಚಾರಗಳಿಗೆ ನಂದು ಸಹಮತ ಇದೆ. ಅವ್ರು ಏನ್ ಹೇಳಿದ್ರು ಅಂತಂದ್ರೆ ತಪ್ಪು ತಿಳ್ಕೊಬಿಟ್ಟಿದ್ದೀರಿ ನೀವು. 14ನೇ ಹಣಕಾಸಿನ ಆಯೋಗ, 15ನೇ ಹಣಕಾಸಿನ ಆಯೋಗ. ಹಣಕಾಸಿನ ಆಯೋಗ ಮಾಡೋದು ಕಾನ್ಸ್ಟಿಟ್ಯೂಷನ್ ಪ್ರಕಾರ ಸೆಂಟ್ರಲ್ ಗೌರ್ಮೆಂಟ್. ಈಗ 16ನೇ ಹಣಕಾಸಿನ ಆಯೋಗ ಮಾಡಬೇಕು. ನಾವೆಲ್ಲ ಈಗ ಎಲ್ಲ ತಯಾರಿ ಮಾಡ್ಕೊತಾ ಇದೀವಿ, 16ನೇ ಹಣಕಾಸಿನ ಆಯೋಗ ಮಾಡ್ತಾ ಇದ್ದೀವಿ. ಅವ್ರು ಏನ್ ಹೇಳಿದ್ರು ಅಂತಂದ್ರೆ, 15ನೇ ಹಣಕಾಸಿನಿಂದ ನಮಗೆ ಅನ್ಯಾಯ ಆಯ್ತು ರಾಜ್ಯಕ್ಕೆ. ರಾಜ್ಯಕ್ಕೆ ಅನ್ಯಾಯ ಆಯ್ತು ಅಂದ್ರೆ ಇಡೀ ರಾಜ್ಯಕ್ಕೆ ಅನ್ಯಾಯ ಆಯ್ತು, ನಿಮಗೂ ನೀವು ಸೇರಿಸಿ ನಮ್ಮನ್ನು ಸೇರಿಸಿ 7 ಕೋಟಿ ಜನರಿಗೆ ಅನ್ಯಾಯ ಆಯ್ತು ಅಂತ ಅವ್ರು ಹೇಳಿದ್ರು ಅಷ್ಟೇನೆ. ಅದಕ್ಕೆ ಕೋಪಿಸ್ಕೊಳ್ಳೋದೇನಿದೆ?
ನೀವು ಅದನ್ನ ನಮ್ಮಲ್ಲಿ ಮಾಹಿತಿ ಇಲ್ಲ.
ಕೋಪಿಸ್ಕೊಳ್ಳೋದೇನಿದೆ ಅದಕ್ಕೆ? ಕೋಪಿಸ್ಕೋಬೇಕಾದಂತ ಅಗತ್ಯ ಇಲ್ಲ. ನಿಮ್ಮ ಮೇಲೆ ಆರೋಪ ಮಾಡಿದ್ರ?
ನಮ್ಮ ಮುಂದೆ ಹೇಳಿದ್ರೆ ನಾವು ನಿಮಗ ಬಿಲ್ ಪಾಸ್ ಮಾಡ್ಕೊಳ್ಳಿಕ್ಕೆ ಹ್ಞೂ ಅಂತ ಹೇಳಿವಿ.
ನಿಮ್ಮ ಮೇಲೆ ಆರೋಪ ಮಾಡಿದ್ರೇನ್ರಿ?
ಸುಮ್ಮನೆ ಸುಮ್ಮನೆ ನೀವು ಏನ್ ಮಾಡಕತ್ತೀರಿ?
ಅನ್ಯಾಯ ಆಗಿದೆಯಾ? ಬೇರೆ ರಾಜ್ಯಗಳಿಗೂ ಹಾಗೆ ಆಗಿದೆಯಾ?
ಯಾರೂ ಇಲ್ಲ ಅಂದಾಗ ಯಾರೂ ನಮ್ಮಲ್ಲಿ ಆರ್ಥಿಕ ನಾಲೆಜ್ ಇಲ್ಲಾರ್ದ ಇಲ್ಲಿ ಯಾರೂ ಇಲ್ಲ.
ಬಿಜೆಪಿ ರಾಜ್ಯಗಳಿಗೆ ಜಾಸ್ತಿ ಕೊಟ್ಟು ಬೇರೆ ಕಮ್ಮಿ ಕೊಟ್ಟವರ ಸ್ವಲ್ಪ, ಯಾಕಂದ್ರೆ ಅವ್ರಿಗೆ ಗೊತ್ತಿರ್ತದೆ. ನಾವು ಕೇಳಿದ್ದು ರಾಯರೆಡ್ಡಿ ಅವರ ಅಂಕಿ ಅಂಶಗಳ ಬಗ್ಗೆ ಅಲ್ಲ, ಅವರು ಎಂಪಿಗಳು ಧ್ವನಿ ಎತ್ತಲಿಲ್ಲ.
ಅದಕ್ಕೆ ನಾವು ಸುಮ್ ಕೂತೀವಿ, ಪಾಸ್ ಮಾಡ್ಕೊಳಕ್ ಹೇಳ್ತೀವಿ. ಬಿಟ್ಟು ನೀವು ಅವ್ರಿಬ್ಬರಿಗೆ ಬಿಜೆಪಿ ಹಾಗೆಲ್ಲ
ಹೇಳಿದ್ರೆ ನಾನು ಪುನರುಚ್ಚಾರ ಮಾಡ್ತಾ ಇದ್ದೀನಿ ವಿಶ್ವನಾಥ್, ಕೇಳಿ.
ನಾನು ಹೇಳೋದು ಎಂಪಿಗಳು ಧ್ವನಿ ಎತ್ತಿಲ್ಲ ಅಂದ್ರೆ ಇಡೀ ರಾಜ್ಯದ ಎಲ್ಲಾ ರಾಜ್ಯಗಳು ಹಿಂಗೆ ಆಗಿದೆಯಾ?
ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಸುಮ್ನೆ. ವಿಶ್ವನಾಥ್ ಕೂತ್ಕೊಳ್ಳಿ, ಯತ್ನಾಳ್ ಅವ್ರೆ.
ಸರ್, ಈಗ ನಿಮ್ಗೇನ್ ಹೇಳ್ತೀವಿ ಸರ್, ನಮಗದರ ನಾಲೆಜ್ ಇಲ್ಲ, ಬಿಲ್ ಪಾಸ್ ಮಾಡ್ಕೊರಿ.
ಈಗ ನೀವು ನಿಮ್ಮ ಬಜೆಟ್ ನಲ್ಲಿ ಬಸವರಾಜ್ ಅವರು ಮಂಡಿಸಿರ್ತಕ್ಕಂಥ ಬಜೆಟ್ ತೆಗೆದು ನೋಡಿ.
ಮಾತ್ರ ರಾಯರೆಡ್ಡಿ ಅವ್ರದ್ದು ಯಾಕೆ ಅಷ್ಟು ಆರ್ಥಿಕ ಏನು ನಂಜುಂಡಪುರ ಅಂತ ಇವರೇ ಕಾಣಿಸ್ತಾರೆ ಕರ್ನಾಟಕದ.
ಅಪ್ಪರ್ ಭದ್ರಾಕ್ಕೆ ನಾವು ಅದನ್ನ ನ್ಯಾಷನಲ್ ಪ್ರಾಜೆಕ್ಟ್ ಆಗಿ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡುತ್ತೇವೆ. ಕೇಂದ್ರ ಸರ್ಕಾರದವರು 5,300 ಕೋಟಿ ರೂಪಾಯಿನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. This has been said in the budget presented by the honourable chief minister, ex chief minister. ನೀವು ಬಜೆಟ್ ಪುಸ್ತಕ ಓದಿದ್ದೀರಾ? ಮತ್ತೆ ಇದು ಹೇಳಿರೋದು ನಿಜ ಅಲ್ವಾ? 5,300 ಕೋಟಿ ಬರ್ತದೆ ಅಂತ. ಇವತ್ತಿನವರೆಗೂ ಒಂದು ರೂಪಾಯಿ ಬಂದಿದೆಯಾ? ಬಂದಿದೆಯಾ? ಬಂದಿಲ್ಲ, ಒಂದ್ ರೂಪಾಯಿನೂ ಬಂದಿಲ್ಲ. ಅದನ್ನೇ ಹೇಳಿದ್ರು ಅಷ್ಟೇನೆ.
ಕೇಂದ್ರದಲ್ಲೂ ಮೆನ್ಷನ್ ಮಾಡಿದ್ದಾರೆ ಈ ವಿಚಾರ ಸರ್, ಸೆಂಟ್ರಲ್ ಬಜೆಟ್ ಅಲ್ಲಿ ಇದೆ.
ರೆಕಮೆಂಡೇಶನ್ ನೀನು ಸುರೇಶ್ ಅವರೇ ಮಾಡಿದ್ರು. ಇದನ್ನ ಕರ್ನಾಟಕ ಕೊಡಕ್ಕಾಗಲ್ಲ ಅಂತ ರಾಜ್ಯಸಭೆಯಲ್ಲಿ ಸ್ಪಷ್ಟವಾಗಿ ಉತ್ತರ ಹೇಳಿದ್ದಾರೆ. ಅದ್ರ ಕಾಪಿ ಬೇಕಾದ್ರೆ ಕೊಡ್ತೇನೆ.
ಆಯ್ತು, ಓಕೆ.
ಈಗ ನೀವು ಸುಮ್ಮನೆ ಬಜೆಟ್ ಓದ್ಕೊಳ್ಳಲ್ಲ.
ನೀವು
ಬಸವರಾಜ ಬೊಮ್ಮಾಯಿ ಅವರು ಮಂಡಿಸಿರ್ತಕ್ಕಂಥ ಬಜೆಟ್ ಓದ್ಕೊಳ್ಳಿ.
ಬರ್ಬೇಕಾಗಿದೆ ಬಗ್ಗೆ ಎಷ್ಟು ಸಲ ಪ್ರಧಾನಮಂತ್ರಿಗಳು ಭೇಟಿಯಾಗಿರಿ ಹೇಳ್ರಿ? ಪ್ರಧಾನಮಂತ್ರಿಗಳು ಎಷ್ಟು ಸಲ ಭೇಟಿಯಾಗಿರಿ ಹೇಳ್ರಿ? ನಿರ್ಮಲಾ ಸೀತಾರಾಮನ್ ಎಷ್ಟು ಸಲ ಭೇಟಿಯಾಗಿರಿ ಹೇಳ್ರಿ? ಬರೇ ಪ್ರಧಾನಮಂತ್ರಿಗಳಿಗೆ ಹಗಲು ಮಾತಾಡಿದ್ಬಿಟ್ರೆ ಏನ್ ಮಾಡ್ರಿ ನೀವು? ಬರೇ ಪ್ರಧಾನಮಂತ್ರಿಗಳು ಬೈದ್ಬಿಟ್ರೆ ಏನ್ ಮಾಡಿರಿ?
ಆಮೇಲೆ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಇದೆಯಲ್ಲ, ಕೇಂದ್ರ ಸರ್ಕಾರದ ಬಜೆಟ್ನಲ್ಲೂ ಘೋಷಣೆ ಆಗಿತ್ತು.
ಬಜೆಟ್ ಮಾಡಿಲ್ಲ. ಹೌದ್ರೆ ತಾವು ಪ್ರಧಾನಮಂತ್ರಿಗಳನ್ನ ಎಷ್ಟು ಸಲ ಭೇಟಿಯಾಗಿ ಕರ್ನಾಟಕದ ಪ್ರಾಜೆಕ್ಟ್ ಬಗ್ಗೆ ಚರ್ಚೆ ಮಾಡಿರಿ?
ಅಲ್ಲೂ 5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಅದು ಕೊಟ್ಟಿಲ್ಲ ಅಂತ ಏನಮ್ಮ ತಪ್ಪು ಏನಿದೆ?
ಸರ್, ಅದು ನ್ಯಾಷನಲ್
ನೀವು
ಈಗ ನಮ್ದು
ಪ್ರಾಜೆಕ್ಟ್ ಮಾಡಿಲ್ಲ ಅದನ್ನ.
ಚರ್ಚೆನೆ ಮಾಡಲ್ಲ.
ಅನ್ಯಾಯ ಆಗಿರೋದು ಯಾರಿಗಿರಿ? ಕರ್ನಾಟಕ ಸರ್ಕಾರಕ್ಕೆ. ಕರ್ನಾಟಕ ಸರ್ಕಾರ ಅಂದ್ರೆ ನಿಮ್ ಸರ್ಕಾರ, ನಮ್ ಸರ್ಕಾರ, ನಿಮ್ದು ಸರ್ಕಾರ, ನಮ್ದು ಸರ್ಕಾರ.
ರೀತಿಯಲ್ಲಿ ಹೇಳ್ಬೇಕಲ್ಲ,
ಅಧ್ಯಕ್ಷರೇ,
ಕರ್ನಾಟಕದ ಜನರು ಅಂದ್ರೆ
ನೀವಿದ್ದಾಗ ಹಂಗೆ
ನಾವು
ಜನರು, ಇಡೀ ರಾಜ್ಯದ ಜನರು,
ಆಗಿತ್ತಾ? 50
ಅಧ್ಯಕ್ಷರೇ.
ಅವರು ಬರೀ ಕಾಂಗ್ರೆಸ್ ಜನರಲ್ಲ, ಬಿಜೆಪಿ ಜನರಿಗೂ ಇದು ಅನ್ಯಾಯ ಆಗಿದೆ.
ವರ್ಷ ಸರ್ಕಾರ ನಡೆಸಿ ಕೇಂದ್ರದಲ್ಲಿ ಏನೇನ್ ಮಾಡಿದ್ರೆ ಅಂತ.